Hello friends, welcome back to my YouTube channel. ವೀಕ್ಷಕರೇ, ನಾನು ರೀಸೆಂಟಾಗಿ ಜಿ ಕೆ ವಿ ಕೆಯಲ್ಲಿ ನಡೆದಂಥ ಒಂದು ಕೃಷಿ ಮೇಳಕ್ಕೆ ಟ್ವೆಂಟಿ ಟ್ವೆಂಟಿ ಫೋರ್ ನವಂಬರಲ್ಲಿ ನಡೆದಿದ್ದು, ನಾಲ್ಕು ದಿನ ಕೃಷಿ ಮೇಳ ನಡೆದಿದ್ದು ವೀಕ್ಷಕರೇ. ಅದಕ್ಕೆ ವಿಸಿಟ್ ಮಾಡಿದ್ದೆ. ಅದರದ್ದೊಂದು ಪ್ರತಿಯೊಂದು ಸ್ವಲ್ಪ ಎಲ್ಲ ಕ್ಲಿಪ್ಸ್ನ ತೊಗೊಬಂದು ಒಂದು ವೀಡಿಯೋ ಮಾಡಿ ಎಲ್ಲರಿಗೂ ಶೇರ್ ಮಾಡೋಣಂತ. ಯಾಕೆಂದರೆ ಪ್ರತಿಯೊಬ್ಬರು ರೈತರು ಇದನ್ನು ನೋಡಲೇಬೇಕು ವೀಕ್ಷಕರೇ. ಏನಕ್ಕೆ ಅಂದರೆ ಪ್ರತಿಯೊಬ್ಬರು ರೈತರುಗಳು ಅದೇ ಬೆಳೆ ಬೆಳೆಯೋದು, ಅದೇ ಥರ ಬೆಳೆ ಬೆಳೆಯೋದು, ಅದು ಅದು ಪ ಕರೆಕ್ಟಾಗಿ ಅವರಿಗೆ ಆ ಫಸಲು ಬರಲ್ಲ. ಅವ್ರು ಎಷ್ಟು ಎಫರ್ಟ್ ಹಾಕಿರ್ತಾರೆ ಅದಕ್ಕೆ ತಕ್ಕಂತೆ ಅವರಿಗೆ ಇದು ಆದಾಯ ಸಿಗಲ್ಲ. ಅದಕ್ಕೋಸ್ಕರ ಇಂಥ ಕೃಷಿ ಮೇಳಗಳು ಎಲ್ಲೆಲ್ಲಿ ನಡೀತವೆ, ಆಧುನಿಕ ಡಿಜಿಟಲ್ಲು ಆರ್ಗ್ಯಾನಿಕ್ ಬೆಳೆ ಹೇಗೆ ಬೆಳೀತಾರೆ, ಪ್ರತಿಯೊಬ್ಬರು ರೈತರು ಕೂಡ ಬುಣ ಕೂಡ ಇಲ್ಲಿ ಬಂದು ಈ ಥರ ಎಲ್ಲ ವೀಕ್ಷಣೆ ಮಾಡಬೇಕು. ಅದನ್ನು ವೀಕ್ಷಣೆ ಮಾಡಿದಾಗಲೇ ಅವ್ರಿಗೆ ಗೊತ್ತಾಗೋದು ಯಾವ ಥರ ನಾವು ಆಧುನಿಕತೆಯಿಂದ ಯಾವ ಥರ ಬೆಳೆಗಳನ್ನ ಬೆಳಿಬೇಕು ಅಂತ. ಹಾಗಾಗಿ ಪ್ರತಿಯೊಂದನ್ನು ನಾನು ಅಲ್ಲಿ ಬ ಬಂದಿರೋ ಬೆಳೆನ ಎಲ್ಲ ತೋರಿಸಿದ್ದೀನಿ ವೀಕ್ಷಕರೇ. ನೀವು ಇದನ್ನು ನೋಡಿ ಎಲ್ಲ ಎಲ್ಲರೂ ಪ್ರತಿಯೊಬ್ಬ ರೈತರು ಇದನ್ನು ನೋಡಲಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಪ್ರತಿಯೊಬ್ಬ ರೈತರನ್ನು ಮುಂದೆ ಮುಂದೆ ಎಲ್ಲಿ ಇದು ನಡೀತವೆ ಈ ಥರ ಎಲ್ಲ, ಎಲ್ಲೆಲ್ಲಿ ಕೃಷಿ ಮೇಳಗಳು ನಡೀತವೆ ಪ್ರತಿಯೊಬ್ಬರು ಅಲ್ಲಿಗೆಲ್ಲ ವೀಕ್ಷಣೆ ಮಾಡಿ ವೀಕ್ಷಕರೇ. ನೋಡಿ, ಈಗ ಸೂರ್ಯಕಾಂತಿನೇ ಎಷ್ಟು ಚೆನ್ನಾಗಿ ಬಂದಿದೆ ಹಾಕಿದ್ದಾರೆ ನೋಡಿ. ಇದು ಅಲಸಂದೆ ಹಾಕಿದ್ರು, ಚೆಂಡು ಹೂಗಳು ನೋಡಿ, ಅಲ್ಲಿ ಪಾಪಸ್ ಕಳ್ಳಿ, ಪ್ರತಿಯೊಂದನ್ನು ಎಷ್ಟು ಚೆನ್ನಾಗಿ ಆರ್ಗ್ಯಾನಿಕಾಗಿ ಎಷ್ಟು ಬೆಳೆದಾರೆ ನೋಡಿ. ಎಳ್ಳು ಎಷ್ಟು ಚೆನ್ನಾಗಿದೆ ನೋಡಿ, ಎಳ್ಳನ್ನು ಯಾವ ಥರ ಬೆಳೆದಿದ್ದಾರೆ. ಈಗೆಲ್ಲ ಎಳ್ಳು ಬೆಳೆಯೋದೇ ಕಮ್ಮಿ ಆಗಿದೆ ಎಲ್ಲ ಥರನೂ, ಬಟ್ ಎಳ್ಳನ್ನು ಎಷ್ಟು ಚೆನ್ನಾಗಿ ಇಲ್ಲಿ ಬೆಳೆದು ಎಳ್ಳನ್ನು ಯಾವ ಥರ ಬೆಳೆಯೋದು ಅಂತ ಪ್ರತಿ ಒಂದನ್ನು ಇನ್ಫೋ, ಪ್ರತಿ ಒಂದು ಬೆಳೆ, ಯಾವ ಬೆಳೆ ಇಲ್ಲ ಅಂತಲ್ಲ, ಎಲ್ಲ ಬೆಳೆನೂ ನೋಡಿ. ಇದು ರೇಷ್ಮೆ ಎಷ್ಟು ಉದ್ದ ಇದೆ ರೇಷ್ಮೆ ಅಂದರೆ ನನ್ನ ಎರಡರಷ್ಟಿದೆ, ಒಂದು ಟ್ವೆಲ್ ಫೀಟ್ ರೇಷ್ಮೆ ಬೆಳೆದಿದ್ದಾರೆ ನೋಡಿ. ಇದೆಲ್ಲ ನೇಪಿಯರ್ ಹುಲ್ಲು, ಎಷ್ಟೆಷ್ಟು ಎತ್ತರ ನೇಪಿಯರ್ ಹುಲ್ಲುಗಳನ್ನೆಲ್ಲ ಅವೆಲ್ಲ ದನಗಳಿಗೆ ನಾವು ಯಾವ್ಯಾವ ಥರ ಮಾಡ್ತೀವಲ್ಲ, ಈ ಹುಲ್ಲುಗಳು ಎಷ್ಟು ದಿನದಲ್ಲಿ ಬೆಳಿಬೋದು ಪ್ರತಿಯೊಂದು ಎಲ್ಲ ಬರೆದ್ಬಿಟ್ಟು ಅಲ್ಲೇ ಅನ್ಸ್ ಇದು ಮಾಡಿರ್ತಾರೆ. ನೀವು ಹೋಗೋದ್ರ ಇನ್ಫಾರ್ಮೇಷನ್ನು ಎಷ್ಟು ತಿಂಗ್ಳಿಗೆ ಬರುತ್ತೆ, ಇದು ಯಾವ ಥರ ನೋಡಿ, ಇದ್ರದ್ದೆಲ್ಲ ನೋಡಿ ಅರವತ್ತರಿಂದ ಎಪ್ಪತ್ತೈದು ಎಕರೆಗೆ ಟನ್ ಇಳುವರಿ, ಪ್ರತಿಯೊಂದು ಇನ್ಫಾರ್ಮೇಷನ್ ಎಲ್ಲ ಬೆಳೆದಿರ್ತಾರೆ. ನೇಪಿಯರ್ ಹುಲ್ಲೆಲ್ಲ ಬೆಳೆಯೋದು ಈ ಥರ ಎಲ್ಲ ಆಧುನಿಕತೆಯಿಂದ ಉಪಯೋಗಿಸ್ಕೊಂಡು ರೈತರನ್ನು ಮುಂದೆ ಮುಂದೆ ಬೆಳಿಬೇಕು. ಏನಂದರೆ ಈಗ ಪ್ರತಿಯೊಬ್ಬರು ಅದೇ ಬೆಳೆ ಬೆಳೆಯೋದು, ಅದನ್ನೇ ಹಾಕೋದು, ಅವರಿಗೆಲ್ಲ ಅದರಿಂದ ಜಾಸ್ತಿ ಇದು ಸಿಗಲ್ಲ, ಆದಾಯ ಸಿಗಲ್ಲ, ಆದರೂ ಅದನ್ನೇ ಬೆಳೀತಾರೆ ನೋಡಿ. ಎಷ್ಟು ಎಂತೆಂಥ ಹೂಗಳು ಎಷ್ಟು ಚೆನ್ನಾಗಿದ್ದಾವೆ. ಇದೇ ಒಂಥರ ಕಲರ್ದು ಹೂವು, ಅದ್ರ ಪಕ್ಕದಲ್ಲಿರೋದೇ ಒಂಥರ ಡಿಫ್ರೆಂಟ್ ಹೂವು ಕಲರ್ದು ಹೂವು ನೋಡಿ. ಇಲ್ಲೆಲ್ಲ ಬರೆದಿದ್ದಾರೆ ಏನೇ ಏಷಿಯಾಟಿಕ್ ಲಿಲ್ಲಿ, ಇವೆಲ್ಲ ನಮ್ಮ ಕಡೆ ಯೂಸೇ ಮಾಡಲ್ಲ, ಆದರೂ ನಮ್ಮ ಇಂಡ್ಯಾದಲ್ಲಿ ಬೆಳಿಬೋದು ಅಂತ ರೈತರುಗಳು ತೋರಿಸ್ಬೋದು ಆ್ಯಕ್ಚುಲಿ. ಬಟ್ ಅದು ಹಾಕಿದ್ರೆ ನಮಗೆ ಬರಲ್ಲ, ಇದು ಹಾಕಿದ್ರೆ ನಮಗೆ ಬರಲ್ಲ ಅಂತಲೇ ಯೋಚನೆ ಮಾಡ್ತಾರೆ. ಆ ಥರ ಎಲ್ಲ ಯೋಚನೆ ಮಾಡೋಕೆ ಹೋಗ್ಬಾರ್ದು. ಪ್ರತಿಯೊಬ್ಬ ರೈತರು ನಾನು ಆ ಬೆಳೆದಿದ್ರೆ ಓ ಇದರಿಂದ ಹೆಂಗೆ ಬೆಳೆಯೋದು ಅಂತ, ಅದನ್ನು ಯಾವ ಥರ ಮಣ್ಣಲ್ಲಿ ಬೆಳಿಬೋದು, ಯಾವ ಇದರಲ್ಲಿ ಅದಕ್ಕೆ ಎಷ್ಟು ಉಷ್ಣಾಂಶ ಬೇಕು, ಎಷ್ಟು ನೀರು ಬೇಕು ಅಂತ ನೋಡಿ. ಎಲ್ಲ ಎಷ್ಟು ಚೆನ್ನಾಗಿ ಹಾಗಲಕಾಯಿ ಗಿಡ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಟೊಮೊಟೊ ಇದು ನೋಡಿ, ಇದು ಚಿಕ್ಕ ಚಿಕ್ಕ ಟೊಮೊಟೊಗಳು. ಇದು ಎಷ್ಟು ದೊಡ್ಡ ಗಿಡ ಅಂದರೆ ಇದು ನನ್ನಷ್ಟು ಒಂದು ಫೈವ್ ಫೀಟ್ ಮೇಲೆ ಇದೆ. ನನ್ನ ಸಿಕ್ಸ್ ನನ್ನ ಫೈವ್ ಪಾಯಿಂಟ್ ಏಯ್ಟ್ ಇದ್ದರೆ ಇದು ಒಂಚೂರು ಫೈವ್ ಪಾಯಿಂಟ್ ಏಯ್ಟೇ ಇದೆ. ಆ ಫೈವ್ ಪಾಯಿಂಟ್ ಏಯ್ಟು ಎಷ್ಟು ಟೊಮೊಟೊಗಳು ಬಿಟ್ಟಿದ್ದಾವೆ ಮತ್ತು ಅದನ್ನು ಹೇಗೆ ಇದು ಮಾಡಿದ್ದಾರೆ ನೋಡಿ. ದಾರನೂ ಹಾಕಿದ್ದಾರೆ, ಪ್ಲಸ್ಸು ಅದಕ್ಕೆ ಇದು ತಂತಿನೂ ಸುತ್ತಿದ್ದಾರೆ, ತಂತಿ ಹಾಕ್ಬಿಟ್ಟು ದಾರ ಹಾಕಿ ಕಟ್ಟಿದ್ದಾರೆ, ಆ ಥರ ಬಂದಿದೆ. ಮತ್ತು ಇದು ನೋಡಿ, ಇದು ಬೆಂಡೆ ಗಿಡ ಲೇಡೀಸ್ ಫಿಂಗರು ನೋಡಿ, ಇದು ಮುಳುಗಾಯಿ, ಇದು ಮೆಣಸಿಕಾಯಿ, ಮತ್ತು ಪಕ್ಕದಲ್ಲಿರೋದು ಅಲಸಂದೆ, ತಡ್ನಿಕಾಯಿ ಗಿಡಗಳು, ಮತ್ತು ಅದೇ ಥರ ಪ್ರತಿಯೊಂದು, ಮತ್ತು ಅವರೇ ಗಿಡ ನೋಡಿ, ಇದು ಅವರೇ ಗಿಡ, ಇದು ಪಕ್ಕದಲ್ಲಿರೋದು. ಪ್ರತಿಯೊಂದು ಬೆಳೆನೂ ಅಲ್ಲಿದೆ ವೀಕ್ಷಕರೇ. ನಾವು ಯಾವ ಥರ ಬೆಳಿಬೇಕು ಅಲ್ಲಿ ಹೋಗಿ ನೋಡಿದ್ರೆ ನಾವು ನಾವು ಈ ಥರ ಮಾಡಿದ್ರೆ ಏನಕ್ಕೆ ನಮಗೆ ಆದಾಯ ಸಿಗಲ್ಲ, ರೈತ ಏನು ಕೋಟ್ಯಾಧಿಪತಿ ಆಗಲ್ಲ ಅಂತ ನೋಡ್ಕೋಬೋದು. ನೋಡಿ ಎಲೆಕೋಸು, ಗೆಡ್ಡೆಕೋಸು ನೋಡಿ, ಡ್ಯುರೇಷನ್ನು ಎಲ್ಲ ತ್ರೀ ಮಂತ್ಸು ಫೋರ್ ಮಂತ್ಸಲ್ಲಿ. ಇದು ನೋಡಿ ಮೆಣಸು ಗಿಡ ನೂರೈವತ್ತು ದಿನ ಫೋರ್ ಮಂತ್ಸಲ್ಲಿ. ಪ್ರತಿಯೊಂದು ಮುಳುಗಾಯಿ ಗಿಡ ಒನ್ ಹಂಡ್ರೆಡಿಂದ ಒನ್ ಟ್ವೆಂಟಿ ಡೇಸ್ ಪ್ರತಿಯೊಂದು ನಿಮಗೆ ಎಷ್ಟು ದಿನದಲ್ಲಿ ಬೆಳಿಬೋದು. ಸೀಡ್ಸ್ ನಿಮಗೆ ಪ್ರತಿಯೊಂದು ಸೀಡ್ಸೂ ಅಲ್ಲೇ ಸಿಗುತ್ತೆ ಆ್ಯಕ್ಚುಲಿ. ಅದೇ ಥರ ತುಂಬ ರೈತರುಗಳಲ್ಲೆಲ್ಲ ಹೋಗ್ಬಿಟ್ರೆ ನೀವು ಪ್ರತಿಯೊಂದು ಸೀಡ್ಸ್ನು ಅಲ್ಲೇ ಕೊಂಡ್ಕೊಂಬರ್ಬೋದು. ಅಲ್ಲಿ ಹೋಗಿ ಅವ್ರು ಟೆಸ್ಟೆಡ್ ಮಾಡಿರೋ ಸೀಡ್ಸ್ಗಳಿವೆಲ್ಲ. ಮತ್ತು ಮಣ್ಣಿನ ಕ್ವಾಲಿಟಿನೂ ನೀವು ಮಣ್ಣು ತಗೊಂಡು ಹೋದರೆ ನಿಮ್ಮ ಮಣ್ಣಿನ ಕ್ವಾಲಿಟಿನೂ ಚೆಕ್ ಮಾಡಿ ಹೇಳ್ತಾರೆ, ಅದಕ್ಕೆ ಈ ಥರ ಮಾಡಬೇಕು. ನೋಡಿ ಇವೆಲ್ಲ ಇವು ಎಲೆಗಳಿದಾವಲ್ಲ, ಇವೆಲ್ಲವ ರೆಡ್ ಲೋಟಸ್ ಅಂತ ಇವೆಲ್ಲ ಯೂಸ್ ಮಾಡ್ತಾರೆ, ತಿನ್ನ ಗಿನ್ನಕ್ಕೆಲ್ಲ ಯೂಸ್ ಮಾಡ್ತಾರೆ, ತುಂಬ ಆರ್ಗ್ಯಾನಿಕ್ಕಿಗೂ ಯೂಸ್ ಮಾಡ್ತಾರೆ. ನೋಡಿ ಇದೆಲ್ಲ ಇದು ಇದು ಹೀರೆಕಾಯಿ, ಇದು ಚೆಂಡು ಹೂವು ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಮಧ್ಯದಲ್ಲಿ ಅಂತ. ನೋಡಿ ಇದನ್ನು ಹೀರೆಕಾಯ, ಪಟ್ಲುಕಾಯ, ಇದು ಪಟ್ಲುಕಾಯಿ ಅನಿಸುತ್ತೆ, ಎಷ್ಟು ಪಟ್ಲುಕಾಯಿ ಅದು. ಏಪ್ಪ ನೋಡಿ ಇದು ಗ್ರೀನ್ ಲೋಟಸ್ ಇದು. ಇದೆಲ್ಲ ನಿಮಗೆ ಪ ಇದು ತಿನ್ಬೇಕಾದ್ರೆ ಯಾವುದು ಬರ್ಗರ್ ತಿನ್ಬೇಕಾದ್ರೆ ಮಧ್ಯದಲ್ಲಿ ಹಾಕಿರ್ತಾರೆ ಆ ಲೀವ್ಸ್ ಅದು. ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ರು ನೋಡಿ, ಅವರೇ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಈ ಮೆಣ್ಸಿನ್ಕಾಯಿ ನೋಡಿ, ಇದು ಎಷ್ಟು ಬೋಂಡದ ಮೆಣ್ಸಿನ್ಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಅವರೇ ಪಕ್ಕದ ಬೋಂಡದ ಮೆಣ್ಸಿನ್ಕಾಯಿ ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡದೆಲ್ಲ ಹಾಕಿದ್ದಾರೆ, ಸಖತ್ತು ಚೆನ್ನಾಗಿದೆ ಪ್ರತಿಯೊಂದು ನೋಡಿ. ಇದೊಂದು ಫೈವ್ ಮಂತ್ಸಲ್ಲಿ ಬರೋ ಅಂಥದ್ದು ಇದು. ಸಿಕ್ಸ್ಟೀನ್ ಟು ಸಿಕ್ಸ್ಟಿ ಯಾವ ಯಾವ ಸ್ಪೇಸಿಂಗ್ ಇರಬೇಕು, ಎಷ್ಟಿರಬೇಕು ನೋಡಿ ಪ್ರತಿಯೊಂದಕ್ಕೂ ಮಣ್ಣಿಗೆ ಕೆಳಗಡೆ ಇದಾಕ್ಬಿಡ್ತಾರೆ ಪ್ಲಾಸ್ಟಿಕ್, ಯಾಕೆಂದರೆ ಕಳೆ ಗಿಳೆ ಎಲ್ಲ ಏನೂ ಬರಬಾರ್ದು. ಮತ್ತು ಇವಕ್ಕೆಲ್ಲ ಡ್ರಿಪ್ ಇರಿಗೇಷನ್ನು, ಎಲ್ಲ ಡ್ರಿಪ್ ಕೆಳಗಡೆ ವಾಟ್ರದ್ದು ಹನಿ ನೀರಾವರಿ ಪದ್ಧತಿಯಿಂದ ಅಷ್ಟು ಚೆನ್ನಾಗಿ ನೋಡಿ. ಚೆರಿ ಟೊಮೊಟೊ ಹೆಂಗೆ ಚೆ ಟೊಮೊಟೊ ಬೆಳೀತಾರೆ, ಪಕ್ಕದಲ್ಲಿ ಹಾಗಲಕಾಯಿ ಎಲ್ಲ ಜೋತ್ ಬೀಳ್ತಿದಾವೆ ಅಷ್ಟೇ. ಆ್ಯಕ್ಚುಲಿ ನಾವು ಬೆಳಿಬೇಕಾದ್ರೆ ಏನಪ್ಪ ಮೂರೇ ಬಿಟ್ಟಿದೆ ನಾಲ್ಕೇ ಬಿಟ್ಟಿದೆ ಅಂದ್ಕೊತೀವಿ. ಈ ಥರ ಎಲ್ಲ ಅಗ್ರಿಕಲ್ಚರ್ ಮಾಡಿದ್ರೆ ಏನಕ್ಕೆ ಬಿಡಲ್ಲ ಅವು, ಅಷ್ಟು ಚೆನ್ನಾಗಿ ಬಿಟ್ಟಿದೆ ವೀಕ್ಷಕರೇ. ಹಾಗಾಗಿ ಪ್ರತಿಯೊಬ್ಬರು ನೋಡಿ ಇದು ಈ ಬೀನ್ಸ್ ಇದೆಯಲ್ಲ, ಇದು ಇದು ಎಷ್ಟು ಉದ್ದ ಇದೆ ನೋಡಿ ಅದು ಆ್ಯಕ್ಚುಲಿ. ಇದು ಪ್ರತಿಯೊಬ್ಬರು ಇದು ನಾವು ಹಾಕ್ತೀವಿ ಕೆಳಗಡೆಯ, ಬಟ್ ಈ ಥರ ಬರೋದೇ ಇಲ್ಲ. ಬೀಳಲ್ಲೆಲ್ಲ ಹಾಕಿ ಎಷ್ಟೊಂದು ಚೆನ್ನಾಗಿ, ಅಯ್ಯೋ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಅಂದರೆ ಇದು ನೋಡೋಕ್ಕೆ ಖುಷಿ ಆಗುತ್ತೆ ಅಲ್ಲೆಲ್ಲ ಹೋದಾಗ. ಆ ಥರ ಈ ಥರ ಎಲ್ಲ ರೈತರುಗಳು ನೋಡಿ ಅಲ್ಲೇ ಸೀಡ್ಸ್ ಎಲ್ಲ ಟೆಸ್ಟೆಡ್ ಸೀಡ್ಸ್ ಎಲ್ಲ ತಗೊಬಂದು ನೋಡಿ. ಇದು ಈ ಸೌತೆಕಾಯಿ ಎಷ್ಟು ಸೌತೆಕಾಯಿ ಕೆಳಗಡೆಯಿಂದ ಮೇಲೆ ತನಕ ಬಿಟ್ಟಿದೆ ಅಂದರೆ ನೋಡೋಕ್ಕೆ ಆಶ್ಚರ್ಯ ಆಗುತ್ತೆ. ಒಂದೊಂದು ಗಿಡದಲ್ಲಿ ಒಂದೊಂದು ಇಪ್ಪತ್ತು ಮೂವತ್ತು ಕೆ ಜಿ ಬಿಟ್ಟಿದ್ದಾವೆ. ಮತ್ತು ಇಲ್ಲೇ ಪಕ್ಕದಲ್ಲಿ ನೋಡಿ ಇದು ಇದು ಡ್ರೋನು ಡ್ರೋನು ಸ ಇದು ಮಾಡೋದು ನಿಮಗೆ, ಇದು ಸ್ಪ್ರೇ ಮಾಡೋದು. ಪ್ರತಿಯೊಂದು ಲೇಟೆಸ್ಟ್ ಉಪಕರಣಗಳೆಲ್ಲದೂ ಇರು ಇರುತ್ತೆ ಕೃಷಿ ಮೇಳದಲ್ಲಿ. ನಮ್ಮ ರೈತರುಗಳು ಅದನ್ನು ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಅಲ್ಲಿ ಹೋಗಿ ಎಲ್ಲದನ್ನೂ ಕಲಿಬೇಕು, ಕಲ್ತ್ಕೊಂಡು ನಾವು ಯಾವ ಥರ ಅಧಿಕನಿಕ ಆಧುನಿಕತೆಯಲ್ಲಿ ಅಗ್ರಿಕಲ್ಚರ್ ಮಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಬೇಕು. ಎಷ್ಟು ಡ್ರೋನ್ ನೋಡಿ ಯಾವ ಥರ ಸ್ಪ್ರೇ ಮಾಡ್ತಿದೆ ಆ ಡ್ರೋನು. ಪ್ರತಿಯೊಂದು ಬೆಳೆಗಳಿಗೆ ನೀವೇನಿಲ್ಲ ಆಪ್ರೇಟ್ ಮಾಡ್ಕೊಂಡು ನಿಂತ್ಕೊಂಡು ಅದು ಫಿಲ್ ಮಾಡಿ ಕೆಳಗಡೆ ನೋಡಿ ಅದ್ರದ್ದು ಕ್ಯಾನ್ ಇರುತ್ತೆ, ಅದಕ್ಕೆ ಫಿಲ್ ಮಾಡಿ ಕಳಿಸಿದ್ರೆ ಅದೇ ಸ್ಪ್ರೇ ಮಾಡುತ್ತೆ. ಬಟ್ ಇಂಥದ್ದೆಲ್ಲ ಮಾಡೋಕ್ಕಾಗಲ್ಲ. ಬಟ್ ಇವೆಲ್ಲ ತುಂಬ ಜನ ಹೈ ಲೆವೆಲ್ ತುಂಬ ಇದಿದ್ದವ್ರು ಮಾಡ್ತಾರೆ. ಅದನ್ನು ಬಿಟ್ಬಿಟ್ಟು ನೋಡಿ ಈ ಥರ ನೋಡಿ ಎಷ್ಟು ಥರದ ಲೋಟಸ್ ಇದೆ ಇಲ್ಲೆಲ್ಲ. ಇವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್. ಇವೆಲ್ಲ ನಮ್ಮದು ಈ ಕಂಟ್ರೀಲಿ ಬೆಳೆಯೋದು ಕಮ್ಮಿನೇ, ಬೇರೆ ಕಂಟ್ರೀಲಿ ಬೆಳೆಯೋದು. ಬಟ್ ಆದರೂ ನಮ್ಮ ಕಂಟ್ರಿಯಲ್ಲಿ ಬೆಳಿಬೋದು, ನಮ್ಮ ಮಣ್ಣು ಸಪೋರ್ಟ್ ಮಾಡುತ್ತೆ ಅಂತೆಲ್ಲ ಹೇಳ್ಬಿಟ್ಟು ನೋಡಿ. ಇದು ಎಲೆಕೋಸು, ಡಿಫ್ರೆಂಟ್ ಡಿಫ್ರೆಂಟ್ ಎಲೆಕೋಸು, ಗೆಡ್ಡೆಕೋಸು, ಆ ಥರ ಪ್ರತಿಯೊಂದು ತಳಿನೂ ಇಲ್ಲಿ ಬೆಳೆದ್ಬಿಟ್ಟು ತೋರಿಸ್ತಾರೆ. ಯಾಕೆ ಬೆಳೆಯೋಕ್ಕಾಗಲ್ಲ, ನೀವು ರೈತರು ಬೆಳಿಬೇಕು ಅಂತ. ಯಾವ ಥರ ಇದ್ದಾವೆ ಇವನ್ನೆಲ್ಲ ನೋಡ್ಬಿಟ್ರೆ ನಾವು ಏನೂ ಅಲ್ಲಿ ಮಾಡೇ ಇಲ್ಲ ರ ಇದು ಅಂತ ರೈತರಾಗಿ ನಾವೇನು ಇದು ಮಾಡೇ ಬೆಳೆನೇ ಬೆಳೆದಿಲ್ಲ ಅನ್ಸ್ಬಿಡುತ್ತೆ. ನೋಡಿ, ಈ ಪಾಪಸ್ ಕಳ್ಳಿ ಇದೆಯಲ್ಲ, ಇದನ್ನು ಕೂಡ ಇದರಿಂದಲೂ ದುಡ್ಡಾಗುತ್ತೆ. ಈ ಪಾಪಸ್ ಕಳ್ಳಿನೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಆ ಮಣ್ಣಲ್ಲಿ ಎಷ್ಟು ಚೆನ್ನಾಗಿ ಸ್ಪೇಸಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಎಲ್ಲ ಬೆಳೆ ಬೆಳೆದ್ರೆ ಯಾಕೆ ಇದು ರೈತರನ್ನು ಕೊಡೋದಿ ಪಸಿ ಆಗಲ್ಲ? ಪ್ರತಿಯೊಂದು ನಾವೇನು ಮಾಡಬೇಕು ಅಂದರೆ ನೀರು ಹೇಗೆ ಪ್ರಮಾಣದಲ್ಲ, ಆ ಮಣ್ಣಿನ ಕ್ವಾಲಿಟಿ ಏನಿದೆ, ಗೊಬ್ಬರ ಏನು ಹಾಕಬೇಕು, ಆರ್ಗ್ಯಾನಿಕ್ಕಾಗಿ ಯಾವ ಗೊಬ್ಬರ ಯೂಸ್ ಮಾಡೋಕೆ, ಅದನ್ನೆಲ್ಲ ತಿಳ್ಕೊಂಬಿಟ್ರೆ ಪ್ರತಿಯೊಂದು ಇನ್ಫಾರ್ಮೇಷನ್ನು ರೈತರನ್ನು ಸಹ ಕ್ಲೀನಾಗಿ ಅವ್ನ ಬೆಳೆಗೆ ಬೆಳೆದ್ಬಿಟ್ಟು ಅವನಿಗೆಲ್ಲ ದುಡ್ಡು ಸಿಕ್ಬಿಟ್ಟು ಅವನು ಶ್ರೀಮಂತ ಆಗೋಗ್ತಾನೆ. ನೋಡಿ, ಈಗೆಲ್ಲ ಟ್ರ್ಯಾಕ್ಟರಲ್ಲೇ ಪ್ರತಿಯೊಂದು ಸಿಂಪಡಣೆ ಮಾಡೋಕೆ ನೋಡಿ, ಈಗೆಲ್ಲ ಮಾಡೋಕೆ ಹೋದರೆ ಈಗ ಪ್ರತಿಯೊಂದನ್ನು ಟ್ರ್ಯಾಕ್ಟ್ರಲ್ಲೇ ಒಂದು ಕಡೆ ಡ್ರಮ್ಮು ಮತ್ತು ಹಿಂದ್ಗಡೆ ಒಂದರಲ್ಲಿ ಸ್ಪ್ರೇ ಮಾಡೋದು, ಇದೇ ಥರ ಪ್ರತಿಯೊಂದು ಹೊಲಗಳಿಗೆಲ್ಲ ಸ್ಪ್ರೇ ಮಾಡಿಕೊಂಡು ಇದಾಗುತ್ತೆ ನೋಡಿ. ಈ ಥರ ಎಲ್ಲ ಆಧುನಿಕತೆ ಬಂದಿರೋದ್ರಿಂದವ ಒಬ್ಬ ಈ ಸಿಂಪಲಾಗಿ ರೈತರ ಹೊತ್ಕೊಂಡು ಅವ್ನು ಕಷ್ಟಪಟ್ಟು ಕೆಲಸ ಮಾಡಬೇಕು ಅಂತಲೇ ಇಲ್ಲ. ಈಗ ನಾವೆಲ್ಲ ಕಷ್ಟಪಟ್ಟು ಭಯಂಕರ ಈಗೆಲ್ಲ ಈಗಿನ ಜನ್ರೇಷನ್ ಆಗಿನ ಜನ್ರೇಷನ್ ಅಪ್ಪ ಅಮ್ಮರೆಲ್ಲ ಅವರೇ ಕೆಲಸ ಮಾಡೋದು, ಅವರೇ ಔಷಧಿ ಹೊಡೆಯೋದು, ಅವರೇ ನಾಟಿ ನೆಡೋದು, ಅವರೇ ಜ ಬಿತ್ತನೆ ಬೀಳೋದು, ಎಲ್ಲ ಅವರೇ ಮಾಡ್ತಾರೆ. ಬಟ್ ಏನು ಕರೆಕ್ಟಾಗಿ ಬೆಳೆಗಳು ಬರಲ್ಲ. ಅವರು ಏನು ಎಫರ್ಟ್ ಹಾಕಿರ್ತಾರೆ ಅಷ್ಟೇ ದುಡ್ಡು ಸಿಗೋದು. ಹೇಳ್ತಾರಲ್ಲ, ಆರಕ್ಕೆ ಮೂರಕ್ಕೆ ಏರಲ್ಲ ಆರಕ್ಕೆ ಇಳಿಯಲ್ಲ, ಆ ಥರ ಆರಕ್ಕೆ ಏರಲ್ಲ ಮೂರಕ್ಕೆ ಏನೋ ಅಂತಾರಲ್ಲ ಗಾದೆ, ಆ ಥರ ಆಗೋಗುತ್ತೆ ಆ್ಯಕ್ಚುಲಿ. ಈ ಥರ ಎಲ್ಲ ಬಂದು ಆ ಕಡೆಗೆಲ್ಲ ಬಂದ್ಬಿಟ್ಟು ಯಾವ ಥರ ಬೆಳೀತಾರೆ, ಯಾವ ಥರ ಮಣ್ಣು ಯೂಸ್ ಮಾಡ್ತಾರೆ, ಯಾವ್ಯಾವ ಥರ ಸ್ಪೇಸಿಂಗ್ ಯಾವ್ಯಾವ ಥರ ಹಾಕಬೇಕು, ಯಾವ ಬೆಳೆ ಜೊತೆ ಯಾವ ಬೆಳೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅನ್ನೋ ಪ್ರತಿಯೊಂದು ಇನ್ಫಾರ್ಮೇಷನು ತಿಳ್ಕೊಂಡಾಗ್ಲೇ ನಮಗೂ ಒಂದು ಗೊತ್ತಾಗೋದು. ಅದು ಓಕೆ, ಈ ಥರ ಬೆಳೆದ್ರೇ ಈ ಥರ ನಮಗೆ ಈ ಥರ ಅದು ಇದು ಅಧಿಕ ಇಳುವರಿ ಬರುತ್ತೆ, ಅಥವಾ ನಮಗಿದು ಇದ್ರಲ್ಲಿ ನಮಗೆ ಪ್ರಾಫಿಟ್ ಆಗುತ್ತೆ ಅನ್ನೋ ಬೆಳೆನ ತಿಳ್ಕೊಂಡ್ಬಿಟ್ಟು ನನ್ನ ಮಣ್ಣಿಗೆ ಅನುಗುಣವಾಗಿ, ನಮ್ಮ ಉಷ್ಣಾಂಶಕ್ಕೆ ಅನುಗುಣವಾಗಿ ನಾವು ಬೆಳಿಬೇಕು ವೀಕ್ಷಕರೇ. ಮತ್ತು ಇನ್ನೊಂದು ನೋಡಿ, ಇಲ್ಲಿ ಮೆಡಿಕಲ್ಲು ಆಯುರ್ವೇದಿಕ್ ಗಿಡಗಳದೇ ಒಂದು ತೋಟದ ಥರ ಮಾಡಿದ್ದಾರೆ. ಏನಕ್ಕೆ ಅಂದರೆ ಇದು ಸುಗಂಧರಾಜ ಮತ್ತು ಆ ಥರ ಪ್ರತಿಯೊಂದು ಪ್ರತಿಯೊಂದು ಆರೋಗ್ಯಕ್ಕೆ ಇದು ಕೊಡೋಂಥವು ಅಲ್ಲಿ ಗಿಡಗಳು ಸಿಗ್ತವೆ ಅಲ್ಲಿ ನಿಮಗೆ. ಮತ್ತು ಇಲ್ಲಿ ನೋಡಿ, ನಾಟಿಗಳು ಮಾಡೋದಾದರೆ ಯಾವ್ಯಾವ ಥರ ನಾಟಿ ಮಾಡೋದು ನೋಡಿ, ಭತ್ತದ್ದು ನಾಟಿ ನೋಡಿ, ಚಿಕ್ಕ ಚಿಕ್ಕದಾಗಿ ಇಲ್ಲಿ ನಟ್ಟಿರೋದು ನೋಡಿ, ಇವೆಲ್ಲ ಮೂವತ್ತು ಅವರೇ ಎಲ್ಲ ಪಾಟಲ್ಲಿ ಮಾಡಿ ನೋಡಿ. ಕಬ್ಬು ಒಂದು ತಿಂಗಳು ಕಬ್ಬು ಒಂದೇ ಬರೀ ಇಷ್ಟೇ ಚಿಕ್ಕ ಕಬ್ಬಲ್ಲಿ ಬೆಳೆಸಿರೋದು, ಅದನ್ನು ತಗೊಂಡೋಗಿ ನೀವು ಡೈರೆಕ್ಟಾಗಿ ನಾಟಿ ಮಾಡೋದು ನೋಡಿ. ಈ ಥರ ಪ್ರತಿಯೊಂದು ನೋಡಿ, ಇದು ಭತ್ತದ ತಳಿಗಳು ಎಷ್ಟೊಂದೊಳ್ಳೆ ಭತ್ತದ ತಳಿಗಳಿದ್ದಾವೆ. ಈ ಎಲ್ಲ ಭತ್ತದ ತಳಿಗಳನ್ನು ಅಲ್ಲಿ ಇಟ್ಟಿರ್ತಾರೆ. ನಿಮಗೆ ಯಾವ್ದು ಬೇಕು ನೀವು ಅಲ್ಲೇ ಭತ್ತದ ತಳಿಗಳು ನೋಡಿಕೊಂಡು ಅವ್ರ ಹತ್ರ ಕಾರ್ಡ್ ಇಸ್ಕೊಂಡು ನೀವು ಕಳಿಸ್ಬಿಟ್ಟು ಅವರಿಗೆ ನಮಗೆ ಈ ಭತ್ತದ ತಳಿ ಕಳಿಸ್ಕೊಡಿ ಅಂದರೆ ಕಳಿಸ್ಕೊಡ್ತಾರೆ. ನೋಡಿ, ಜೋಳ ಪ್ರತಿಯೊಂದು ಜೋಳ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಆಫ್ ಎಲ್ಲ ತಳಿ ಆಫ್ ಜಾ ಜೋಳ, ಎಲ್ಲ ತಳಿ ಆಫ್ ನಿಮಗೆ ಭತ್ತ, ಪ್ರತಿ ಒಂದನ್ನು ಹೇಗೆ ಬೆಳಿಬೇಕು ಏನು ಅಂತ ಎಲ್ಲ ಗೈಡ್ ಮಾಡ್ತಾರೆ. ಮತ್ತು ಆ ಎಲ್ಲಿ ಬೀಜ ತಗೋಬೇಕು ಎಲ್ಲ ಟೆಸ್ಟೆಡ್ ಸೀಡ್ಸು, ಮತ್ತು ಮಣ್ಣಿನ ಕ್ವಾಲಿಟಿ ಹೆಂಗಿರಬೇಕು, ನೀವು ಯಾವ ಥರ ಬಿತ್ತನೆ ಮಾಡಬೇಕು ಎಲ್ಲ ಹೇಳ್ಕೊಡ್ತಾರೆ ವೀಕ್ಷಕರೇ. ನಮ್ಮ ರೈತರುಗಳು ಈ ಥರದಕ್ಕೆಲ್ಲ ಬಂದ್ಬಿಟ್ಟು ನೋಡಿ ಅಲ್ಲೆಲ್ಲ ನೀವೆಲ್ಲ ಒಂದು ಸ್ವಲ್ಪ ಇಲ್ಲೆಲ್ಲ ಐಟಮ್ಸ್ಗೆಲ್ಲ ತಗೊಂಡು ಹೋದರೆ ದುಡ್ಡು ತುಂಬಾ ಜಾಸ್ತಿ, ಈಗಿನ ಕಾಲದಲ್ಲಿ ಭಯಂಕರ ಕಾಸ್ಟ್ಲಿ ಇರುತ್ತೆ. ಬಟ್ ಆದ್ರೂ ರಾಗಿ ನೋಡಿ, ನಾವು ಒಂದೊಂದೇ ರಾಗಿ ಬೆಳಿತೀವಿ, ಇಲ್ಲಿ ಒಂದು ಹತ್ತು ಇಪ್ಪತ್ತು ಕಲರ್ ರಾಗಿ ಇರುತ್ತವೆ.
ಹಾಗಾಗಿ ಪ್ರತಿಯೊಂದನ್ನು ಆ ಥರ ಎಲ್ಲ ನೋಡಿದಾಗ ನಮ್ಮ ಮಣ್ಣಿಗೆ ಯಾವ ಥರ ಸೂಕ್ತವಾಗ್ತವೆ, ಯಾವ ಯಾವ ಥರ ರಾಗಿ ನೋಡಿ ಇಲ್ಲೆಲ್ಲ ಪ್ರತಿಯೊಂದು ಡಿಫ್ರೆಂಟ್ ಡಿಫ್ರೆಂಟ್ ರಾಗಿ, ಸಜ್ಜೆ ಪ್ರತಿಯೊಂದನ್ನು ಇಟ್ಟಿದ್ದಾರೆ. ಒಂದು ಹತ್ತು ಇಪ್ಪತ್ತು ಥರದ ರಾಗಿನೇ ಇದ್ವು ಅಲ್ಲಿ. ಆ್ಯಕ್ಚುಲಿ ಅವ್ನು ನೋಡೇ ಸುಸ್ತಾಗೋಯ್ತು, ಈ ಥರ ಎಲ್ಲ ರಾಗಿಗಳಿದಾವ ಅಂತ. ಹಾಗಾಗಿ ಅವ್ರು ಪ್ರತಿಯೊಂದು ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇವೆಲ್ಲ ತುಂಬ ಕಾಸ್ಟ್ಲಿ ಇರ್ತವೆ ಒಂದೊಂದು ಡಿಫ್ರೆಂಟ್ ರಾಗಿಗಳು. ಅಂಥವನ್ನೆಲ್ಲ ಬೆಳಿಬೇಕು, ಅಂಥವನ್ನೆಲ್ಲ ಬೆಳೆದಾಗಲೇ ನಮಗೆ ಪ್ರಾಫಿಟು ಸಿಗೋದು, ಇದು ಮಾಡೋದು. ನಾವು ನಾರ್ಮಲ್ಲಾಗಿ ಊಟಕ್ಕೆ ಅದು ಇದಕ್ಕೆ ಅಂತ ದನಗಳಿಗೆ ಅಂತ ಬೆಳ್ಕೊಳ್ತೀವಿ. ನಮ್ಮ ಇದಕ್ಕೆ ಎಷ್ಟು ಅದಕ್ಕೆ ಬೆಳ್ಕೊಂಡ್ರೆ ನಾವು ಯಾವಾಗ ಮುಂದುವರಿಯೋಕ್ಕಾಗತ್ತೆ? ನಾವು ಮುಂದುವರಿಬೇಕು, ಸ್ವಲ್ಪ ನಮಗೂ ಪ್ರಾಫಿಟ್ ಬರಬೇಕು, ನಾವು ಏನಾದ್ರು ರೈತರು ಸಾಧನೆ ಜಾಸ್ತಿ ಮಾಡಬೇಕು ಅಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ವೆರೈಟಿ ವೆರೈಟಿದಾಗ ಏನಾದ್ರು ಬೆಳೀತಾ ಬೆಳೀತಾ ಟ್ರೈ ಮಾಡಬೇಕು. ನೋಡಿ ಕಡಲೆಕಾಯಿ, ಇನ್ನೊಂದು ಹಲಸಂದೆ, ಈ ಥರ ನೋಡಿ ಇನ್ನೊಂದು ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಥರದ ಕಾಳುಗಳು ಗುಡ್ಡೆ ಹಾಕ್ಬಿಟ್ಟು ನೋಡಿ ಈ ಥರ ಎಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ, ಎಷ್ಟು ಕ್ಲೀನಾಗಿ ತೊಗೊಬಂದಿದ್ರು ಅವರು. ಮತ್ತು ಅವ್ರದ್ದೆಲ್ಲ ಕಂಪ್ನಿಗಳೆಲ್ಲ ಒಂದೊಂದು ಕಾರ್ಡ್ಗಳಿರುತ್ತೆ, ಯಾವ ಥರ ಬೆಳೆದು ನೋಡಿ. ಇವೆಲ್ಲ ಸೂರ್ಯಕಾಂತಿ, ಸೂರ್ಯಕಾಂತಿ ಸೀಡ್ಸು, ಅಲಸಂದೆ ಸೀಡ್ಸು, ತೊಗರಿ ಕಾಳು, ತೊಗರಿಬೇಳೆ ನೋಡಿ ಎಷ್ಟೊಂದು ಕಡಲೆಕಾಳು, ಪ್ರತಿಯೊಂದು ಸೀಡ್ಸು ಪ್ರತಿಯೊಂದು ನೋಡಿ. ಕಬ್ಬು ಎಷ್ಟು ಉದ್ದ ಇದೆ ನೋಡಿ, ಇದು ಒಂದು ಟೆನ್ ಫೀಟ್ ಕಬ್ಬಿದೆ ಇದು. ಈ ಕಬ್ಬನ್ನ ನೀವು ಯಾವ ಥರ ಬೆಳಿಬೇಕು, ಯಾವ ಸ್ಪೇಸಿಂಗಿಗೆ ಎಷ್ಟೆಷ್ಟು ದೂರ ಹಾಕಬೇಕು ಅನ್ನೋ ಪ್ರತಿಯೊಂದು ಡೀಟೇಲ್ಸು ಅಲ್ಲಿ ಹಾಕಿರ್ತಾರೆ. ಮತ್ತು ಕೆಳಗಡೆನೂ ಅಷ್ಟೇ ಎಲ್ಲ ಡೀಟೇಲ್ಸು ನೋಡಿ. ಇದನ್ನು ಇದನ್ನೊಂದು ಆರ್ಗ್ಯಾನಿಕ್ಕಾಗಿ ಒಂದು ಫಾರ್ಮ್ ಥರ ಮಾಡಿದರು ವೀಕ್ಷಕರೇ. ಪ್ರತಿಯೊಂದು ಎಲ್ಲ ಥರದ ಹೂವು ಬೆಳೆಯೋದು ಹೆಂಗೆ, ಮತ್ತು ಅಲ್ಲಿ ನೀವು ಇದು ಮೀನು ಸಾಗಣೆ ಹೆಂಗೆ ಮಾಡೋದು, ಮತ್ತು ಕುರಿ ಸಾಗಣೆ ಹೆಂಗೆ ಮಾಡೋದು, ಕೃಷಿಗೆ ಭತ್ತ ಎಷ್ಟೆಷ್ಟು ದೂರ ನೆಡಬೇಕು, ರಾಗಿ ಹೆಂಗೆ ನೆಡಬೇಕು, ಕಾಳಿನ ಗಿಡ ಎಷ್ಟೆಷ್ಟು ದೂರ ಹಾಕಬೇಕು, ಮತ್ತು ಅದು ನಿಮಗೆ ವಾಟ್ರನ್ನ ನೀವು ಹೆಂಗೆ ಸೋಲಾರ್ ಹೆಂಗೆ ಯೂಸ್ ಮಾಡ್ಕೊಂಡು ಮೋಟ್ರ್ ರನ್ ಮಾಡಬೇಕು, ಮತ್ತು ನಿಮಗೆ ಅದ್ರದ್ದು ಏನಾದ್ರು ಹಕ್ಕಿ ಪಕ್ಷಿಗಳಿದ್ದರೆ ಅದ್ರದ್ದು ಯಾವ್ದಾದ್ರು ಇದನ್ನು ಓಡ್ಸೋಕ್ಕೆ ಅದು ಡಿಫ್ರೆಂಟ್ ಡಿಫ್ರೆಂಟ್ ಇದು ಮ್ಯೂಸಿಕ್ ಸಿಸ್ಟಮ್ಗಳಲ್ಲಿ ಓಡಿಸೋಂಥದ್ದು, ನೈಟು ನಿಮಗೆ ಗದ್ದೆ ಹೊಲಗಳನ್ನ ಕಾಯೋ ಅಂಥದ್ದು ಹಕ್ಕಿ ಪಕ್ಷಿಗಳಿಂದವ, ಆ ಥರ ಪ್ರತಿಯೊಂದು ಆಧುನಿಕವಾಗಿ ನೋಡಿ ಸಮಗ್ರ ಕೃಷಿ ನೋಡಿ ಎಷ್ಟು ಥರದ್ದು ಭತ್ತ, ರಾಗಿ ನೋಡಿ, ಇವು ಡಿಫ್ರೆಂಟ್ ಡಿಫ್ರೆಂಟ್ ಭತ್ತ ಇದು. ಓಕೆ ನೋಡಿ, ಈ ಜೋಳ ಸೀಡ್ಸು ಎಲ್ಲ ಪ್ರತಿಯೊಂದು ಸೀಡ್ಸನ್ನು ಎಲ್ಲ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಇಟ್ಟಿದ್ರು ಇಲ್ಲಿ. ರೈತರುಗಳಿಗೆ ನೋಡಿದಾಗ ನೋಡಿ ಇವೆಲ್ಲ ಇದನ್ನು ಇವ್ರದ್ದೆಲ್ಲ ಕಾರ್ಡ್ ಇಸ್ಕೊಂಡ್ರೆ ಅವರೆಲ್ಲ ಇದು ಮಾಡ್ತಾರೆ ನಿಮಗೆ. ಓಕೆ, ಎಲ್ಲಿಂದ ಸೀಡ್ಸು ಅವೆಲ್ಲ ಟೆಸ್ಟೆಡ್ ಸೀಡ್ಸ್ ಇರ್ತವೆ ಇವೆಲ್ಲ ಪ್ಯಾಕ್ ಮಾಡಿದವು ನೋಡಿ. ಇವಳು ಹರಳು ಎಲ್ಲ ಪ್ರತಿಯೊಂದು ಸೀಡ್ಸೂ ಅಷ್ಟೇ. ಇಲ್ಲಿ ನೋಡಿದಾಗ ಇದ್ರೊಳಗಡೆ ಇದೊಂದು ಫಾರ್ಮ್ ಥರ ಮಾಡಿಬಿಟ್ಟು ಪ್ರತಿಯೊಂದು ತರಕಾರಿ ಪ್ರತಿಯೊಂದು ಸೀಡ್ಸ್ನು ಇಟ್ಟಿದ್ರು ನೋಡಿ. ಇಲ್ಲೆಲ್ಲ ಪ್ರತಿಯೊಂದು ಸೀಡ್ಸು ಅವು ಎಲ್ಲನೂ ಇಟ್ಟಿರ್ತಾರೆ. ಆ್ಯಕ್ಚುಲಿ ನಾವು ಇದನ್ನೆಲ್ಲ ಅದನ್ನೇ ಕವರ್ ಮಾಡ್ಕೊಂಡಿದ್ದೆ ನೋಡಿ. ಇದು ರೇಷ್ಮೆ, ರೇಷ್ಮೆ ಇದು ಹುಳುಗಳು ನೋಡಿ, ಇದನ್ನೆಲ್ಲ ನೋಡಿ, ಇಲ್ಲ ಸೊಪ್ಪೆಲ್ಲ ತಿಂತಾ ಇರೋದು ಹುಳುಗಳು ನೋಡಿ ಯಾವ ಥರ ತಿಂದಾಕಿದಾವೆ ಕ್ಲೀನಾಗಿ. ಆ ಥರ ಈ ಸರ್ ರೇಷ್ಮೆ ಗೂಡು ಇದು ನೋಡಿ, ರೇಷ್ಮೆ ಎಲ್ಲ ಇದೆ ಇಲ್ಲಿ ನೋಡಿ. ಇವೆಲ್ಲ ಬೆಳೆದಿರೋದು ಅವರು ಆರ್ಗ್ಯಾನಿಕ್ಕಾಗಿ ಎಲ್ಲ ಎಲೆಕೋಸು, ಗೆಡ್ಡೆಕೋಸು, ತಮ್ ಟೊಮೊಟೊ, ಅಲ್ಲಿ ಬ್ರೊಕಾಲಿ, ಸೌತೆಕಾಯಿ, ಅಯ್ಯೋ ಚಿಕ್ಕ ಸೌತೆಕಾಯಿ ನೋಡಿ, ಇವು ಕುಂಬಳಕಾಯಿ ಮತ್ತು ಇವು ಸೋರೆಕಾಯಿ ನೋಡಿ, ಇವೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಇವು ಹಣ್ಣು, ಕರ್ಬೂಜ, ಪ್ರತಿ ಒಂದು ಹಣ್ಣುಗಳನ್ನು, ಸೀಬೆಹಣ್ಣು, ಪಪ್ಪಾಯ ನೋಡಿ, ಸ ಸಪೋಟ ಅಯ್ಯೋ ನೋಡಿ ಇದು, ಅಯ್ಯಪ್ಪ, ಪ್ರತಿ ಒಂದು ಹಣ್ಣು ನಿಮಗೆ ಏನಿಲ್ಲ ಅಂತಲ್ಲ, ಎಲ್ಲದನ್ನೂ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಅಂದರೆ ನಾವು ಎಲ್ಲಿಂದ ಬರ್ತವೆ ಈ ಥರ ಎಲ್ಲ ನೋಡ್ತೀವಿ. ಬಟ್ ಆ ಥರ ಬೆಳೆಯೋರು ರೈತರುಗಳಿದ್ದಾರೆ ಆ್ಯಕ್ಚುಲಿ. ಅವೆಲ್ಲ ನೋಡ್ಕೊಂಡ್ಬಿಟ್ಟು ನಾವು ಅಟ್ಲೀಸ್ಟ್ ಆ ಥರ ಎಲ್ಲ ಬೆಳೆಯೋದಕ್ಕೆ ಟ್ರೈ ಮಾಡಬೇಕು. ಇಲ್ಲ ಒಂದೇ ಥರ ಬೆಳ್ಕೊಂಡು ಒಂದೇ ಥರ ಶುಂಠಿ ಹಾಕೋದು, ಒಂದೇ ಥರ ಮಾಡೋದು, ಅದ್ರಲ್ಲಿ ಬರಲಿಲ್ಲ ಬರಲಿಲ್ಲ ಅಂತ. ಕುಂಬಳಕಾಯಿ ಎಷ್ಟು ದಪ್ಪ ಇದಾವೆ ನೋಡಿ. ಈ ಬಾಳೆ ಗಿಡ ನೋಡಿ, ಬಾಳೆ ಗಿಡ ಒಂದೊಂದೇ ಒಂದು ಹದಿನಾಲ್ಕು ಹದಿನೈದು ಚಿಪ್ಸ್ ಇದ್ದಾವೆ ಇವೆಲ್ಲ. ಆ ದೊಡ್ಡ ಬಾಳೆ ಪಟ್ಟು ಬಾಳೆ ನೋಡಿ, ಇದೊಂದಿದು ಇದೊಂದು ಇಪ್ಪತ್ತು ಇದಿದೆ ನೋಡಿ. ಇದೆಲ್ಲ ನೋಡಿ ಆರ್ಗ್ಯಾನಿಕ್ ಆಗಿ ನೋಡಿ, ಕುರಿ ಹ್ಯಾಗೆ ಸಾಕೋಣದು, ಆರ್ಗ್ಯಾನಿಕ್ ಇದಾಗಿ ಕುರಿ ಸಾಕಾಣಿಕೆ ಹೆಂಗೆ ಮಾಡೋದು, ಹಸು ಸಾಕಣೆ ಹೆಂಗೆ ಮಾಡ್ಕೊಳೋದು, ಪ್ರತಿ ಒಂದು ನಿಮಗೆ ಎ ಟು ಝೆಡ್ ಕೃಷಿ ಬಗ್ಗೆ ಮಾಹಿತಿ ಬೇಕು ಅಂದರೆ ಒಂದು ದಿನ ಎರಡು ದಿನ ಬಂದ್ಬಿಟ್ಟು ಈ ಥರ ಪ್ಲೇಸ್ಗಳಲ್ಲಿ ಸ್ಪೆಂಡ್ ಮಾಡಿ ಅವನ್ನೆಲ್ಲ ನೋಡಿಕೊಂಡು ಕಲ್ತ್ಕೊಂಡು ಹೋಗಿ ನಾವು ಮಾಡ್ಕೋಬೇಕು. ಪ್ರತಿ ಪ್ರತಿ ಸಮ ನಾವು ಅದನ್ನೇ ಮಾಡೋದು ಅಂದರೆ ನಮಗೇನು ಆಗಲ್ಲ, ಇದು ಮಾಡಲ್ಲ. ಅವ್ರು ಅದನ್ನೇ ಮಾಡಿಕೊಂಡು ಏನಾಗುತ್ತೆ, ರೈತರದು ಅವರೆಲ್ಲ ಪ್ರತಿಯೊಂದು ಆರೋಗ್ಯ ಕೆಡ್ಸ್ಕೊತಾರೆ, ಮತ್ತು ಅವ್ರದ್ದು ಮೂಳೆಗಳನ್ನ ಸವಸ್ಕೊತಾರೆ. ನೋಡಿ ಇವೆಲ್ಲ ತಗ್ರಿ ಗಿಡಗಳು, ತಡ್ನಿ ಗಿಡಗಳು ಎಷ್ಟೆಷ್ಟು ದೂರ ಬೆಳೆದಿದ್ದಾರೆ ನೋಡಿ. ಡ್ರೋನ್ ಇದು ಸ್ಪ್ರೇ ಮಾಡೋಕ್ಕೆ ಡ್ರೋನು ನೋಡಿ. ಇದು ಅಡಿಕೆ ಒಳಗೆ, ಅಡಿಕೆ ಒಳಗೆ ಡಿಫ್ರೆಂಟ್ ಡಿಫ್ರೆಂಟ್ ನೋಡಿ. ಬರೀ ನೀವು ಅಡಿಕೆನೇ ಹಾಕೋದಲ್ಲ, ಅಡಿಕೆ ಜೊತೆಗೆ ಬಾಳೆ ಹಾಕೋದಂಗೆ, ಅಡಿಕೆ ಜೊತೆಗೆ ಅಲಸಂದೆ ಹಾಕೋದಂಗೆ ನೋಡಿ. ಇದು ಅಡಿಕೆ, ಹುಣಸೆ ಹಣ್ಣು, ತೆಂಗಿನಕಾಯಿ ಪ್ರತಿಯೊಂದು ಹೆಂಗೆ ಬೆಳೆದಿದ್ದಾರೆ ಯಾವ ಥರ ಕೃಷಿ ಪ್ರತಿಯೊಂದು ನೋಡಿ. ಇದು ವಸ್ತು ಸಾಧನೆ ಒಳ್ಳೆ ಮ್ಯೂಸಿಯಂ ಥರ ಇಟ್ಬಿಟ್ಟಿದ್ರು ಪ್ರತಿಯೊಂದು ನೋಡ್ಕೊಳಕ್ಕೆ. ಅವೆಲ್ಲ ನೋಡಿ, ಇವೆಲ್ಲ ಐಟ್ ಎಕ್ವಿಪ್ಮೆಂಟ್ಸ್ಗಳು ಸ್ವಲ್ಪವ, ಮತ್ತು ಐಟಮ್ಸ್ಗಳು, ಸೀಡ್ಸ್ಗಳು ನೋಡಿ. ಇವೆಲ್ಲ ಆಯಿಲ್ಗಳು ಎಕ್ಸ್ಟ್ರಾಕ್ಟ್ ಮಾಡಿದ್ದು ಅವು ಇವು, ತೆಂಗಿನ ನೀರ ಎಲ್ಲ ಪ್ರತಿಯೊಂದು ಎಣ್ಣೆಗಳು, ತೆಂಗಿನ ಎಣ್ಣೆ, ಸೀಡ್ಸ್ ನೋಡಿ ಎಷ್ಟೊಂದು ಥರದವೆಲ್ಲ ಸೀಡ್ಸ್ ಇದ್ದಾವೆ. ಅಯ್ಯಪ್ಪ, ಇವೆಲ್ಲ ನಾವು ನೋಡೇ ಇರೋಕ್ಕೆ ಸಾಧ್ಯ ಇಲ್ಲ, ನಮ್ಗಳಿಗೆ ಒಂದೊಂದು ಗೊತ್ತೇ ಇಲ್ಲ. ಆ ಥರ ಪ್ರತಿಯೊಂದು ಇದಾವೆ ಆ್ಯಕ್ಚುಲಿ. ನಾವು ಇವನ್ನೆಲ್ಲ ನೋಡ್ಬಿಟ್ಟು ಕಲಿಬೇಕು ಆ್ಯಕ್ಚುಲಿ. ಇಂಥವೆಲ್ಲ ಇಂಥವೆಲ್ಲ ನೋಡಿದಾಗ ನಮ್ಮಂಥರ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳಿಗೆ ಈ ಥರ ಎಲ್ಲ ಇಷ್ಟ ಆಗ್ತಾ ಇರುತ್ತೆ, ಹೋಗಿ ಏನಾದ್ರು ಒಂದು ಈ ಥರದ್ದು ಮಾಡಬೇಕಲ್ಲ ಅನ್ನೋದೊಂದು. ಈಗ ರೈತರುಗಳು ಇಂಥದ್ದೆಲ್ಲ ಬಂದು ನೋಡಿದಾಗ ನೋಡಿ ಎಂತೆಂಥ ಇಕ್ವಿಪ್ಮೆಂಟ್ಸ್ ಇದ್ದಾವೆ, ಮೋಟ್ರುಗಳ್ದು ಅದು ನೋಡಿ, ಇದೆಲ್ಲ ಆಯಿಲ್ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡೋದು ಎಲ್ಲ ಪ್ರತಿಯೊಂದು ನೋಡಿ. ಎರಡೆರಡು ಒಂದೊಂದು ಬೆಳೆ ಒಳಗೆ ಎರಡೆರಡು ಮೂರು ಬೆಳೆ ಹಾಕಿ ಹೆಂಗೆ ಮಾಡೋದು, ಗದ್ದೆ ನಾಟಿ ಹೆಂಗೆ ಮಾಡೋದು, ಎಲ್ಲ ಪ್ರತಿಯೊಂದನ್ನು ಅಲ್ಲಿ ಇನ್ಫಾರ್ಮೇಷನ್ ನಿಮಗೆ ಎಕ್ಸ್ಪ್ಲೈನು ಮಾಡ್ತಾರೆ, ಅಥವಾ ನೀವು ನೋಡುಗಳು ತಿಳ್ಕೊಬೋದು. ಕಾರ್ಡು ಕೊಟ್ಟಿರ್ತಾರೆ, ಅವ್ರದ್ದೆಲ್ಲ ಇನ್ಫಾರ್ಮೇಷನ್ ನೀವು ಕಾಲ್ ಮನೆಗೆ ಬಂದ್ಬಿಟ್ಟು ಕಾಲ್ ಮಾಡಿ ಯಾವ ಥರ ಮತ್ತು ಅಲ್ಲಿಂದ ಸೀಡ್ಸ್ ಎಲ್ಲ ಹೆಂಗೆ ತಂದ್ಕೊಳೋದು, ಅಥವಾ ಇಕ್ವಿಪ್ಮೆಂಟ್ಸ್ ಏನಾದ್ರು ಆಧುನಿಕತೆ ಇಕ್ವಿಪ್ಮೆಂಟ್ಸ್ ಹೆಂಗೆ ತಗೊಳೋದು ನೋಡಿದ್ದು. ಜೇನು ಹೇಗೆ ಸಾಗಣೆ ಮಾಡೋದು, ಜೇನು ಸಾಗಣೆಯೂ ಸಹ ಇಟ್ಟಿದ್ರು ಅಲ್ಲಿ. ಅದು ಬೀನ ಹೇಗೆ ಎಕ್ಸ್ಟ್ರಾಕ್ಟ್ ಮಾಡೋದು, ಯಾವ ಥರ ಅದು ಎಕ್ಸ್ಟ್ರಾಕ್ಟ್ ಮಾಡ್ರೆ ಅಲ್ಲೇ ಎಕ್ಸ್ಟ್ರಾಕ್ಟ್ ಮಾಡಿರೋ ಇದನ್ನು ಕೊಡ್ತಾಯಿದ್ರು ಜೇನುತುಪ್ಪನ ನೋಡಿ. ಅಲ್ಲೇ ಯಾವ್ಯಾವ ಥರ ಇದು ಮಾಡಿದ್ದಾರೆ, ಅಲ್ಲಿ ಹುಲ್ಲು, ಗಂಡ ಹೆಂಡತಿ ಒಂದೇ ಇರೋದು, ಹುಲ್ಲಿನ ಮನೆಗಳು, ಆ ಥರ ಎಷ್ಟು ಚೆನ್ನಾಗಿ ಚಿತ್ರಣ ಮಾಡಿ ಅಲ್ಲೆಲ್ಲ ಮಾಡಿದರು ಅಂದರೆ ನಾನು ಇನ್ನೂ ಎಕ್ಸ್ಟ್ ಇನ್ನೂ ತುಂಬ ಕ್ಯಾಪ್ಚರ್ ಮಾಡ್ಬೋದಿತ್ತು. ನಾನು ಸ್ವಲ್ಪ ಮಾಡ್ಕೊಂಬಂದಿದ್ದೇನೆ. ಆದರೆ ಮುಂದೆ ಮುಂದೆ ರೈತರುಗಳು ಅಂಥವಕ್ಕೆಲ್ಲ ವಿಸಿಟ್ ಮಾಡಿ ತಿಳ್ಕೊಳ್ಳಿ. ಇಂಥವೆಲ್ಲ ಸ್ವಲ್ಪ ವೀಡಿಯೋಗಳು ನೋಡಿದಾಗ ಮುಂದೆ ನೀವು ಈ ಥರ ಯಾವ್ದಾದ್ರು ಡೇಟ್ಗಳು, ಕೃಷಿ ಮೇಳ ನವಂಬರಲ್ಲೇ ನಡೆಯೋದದು, ಅವಾಗ ಡೇಟ್ಗಳು ತಗೊಂಡು ಇಲ್ಲಿ ಧಾರವಾಡ ಅವೆಲ್ಲ ನಡೀತಾ ಇರ್ತವೆ, ಅಲ್ಲೆಲ್ಲ ಹೋದರೆ ನಿಮಗೆ ನೋಡಿ ಎಂತೆಂಥ ಟ್ಯಾಕ್ಟ್ರಿಗಳದ್ದೆಲ್ಲ ಎಕ್ವಿಪ್ಮೆಂಟು, ಹೂಡ ಐಟಮ್ಸ್ಗಳು, ಕಳೆ ತೆಗಿಯೋಂಥ ಪ್ರತಿಯೊಂದು ಐಟಮ್ಸ್ಗಳು ಮಾನವೊಂದು ಇದು ನಮಗೆ ಎಫರ್ಟೇ ಹಾಕಂಗಿಲ್ಲ, ಆ ಥರ ಎಲ್ಲ ಆಟೋಮೆಟಿಕ್ ಸಿಸ್ಟಮ್ಸ್ ಬಂದ್ಬಿಟ್ಟಿದೆ ನೋಡಿ. ಕತ್ತಿಗಳದ್ದೇ ಅಂಗಡಿ ಇದೆ, ಅವ್ರದ್ದೇ ಒಂದು ಟೂಲ್ ಮಿಷಿನ್ ಇದು ಶಾಪ್ ಇದು. ಯಾವ ಯಾವ ಥರದ್ದು ಅಂದರೆ ಒಂದು ಥರದೆಲ್ಲ ತೌಸಂಡ್ ಟೈಪ್ ಇಕ್ವಿಪ್ಮೆಂಟ್ಸು, ಗಾರ್ಡ್ನಿಂಗು, ನಿಮ್ಮ ಹೊಲದಲ್ಲಿ ಕೆಲಸ ಮಾಡೋ ಅಂಥ ಪ್ರತಿಯೊಂದು ಇದ್ದು ಅಲ್ಲಿ ಎಲ್ಲ ತುಂಬ ಜನ ತಗೊಂಡು ಹೋಗ್ತಿದ್ರು. ಇಂಡಿಯಾಸ್ ನಂಬರ್ ಒನ್ ಟೂಲ್ ಅಂತ ಇದು. ಕಂಪ್ನೀಲಿ ಎಲ್ಲ ಮಾಡಿರೋದು garden tool, agricultural tool, carpenter tool ಪ್ರತಿಯೊಂದು ಸಿಗ್ತಾಯಿತ್ತು. ಹೆಂಗಿದಾವೆ ನೋಡಿ, ಇವ್ ನೋಡೋದಕ್ಕೆ ಮೈ ಜುಮ್ ಅನ್ನತ್ತೀವೆಲ್ಲ. ಇಂಥವನ್ನೆಲ್ಲ ಬಂದ್ಬಿಟ್ಟು ನಮ್ಮಂಥ ರೈತರುಗಳು ನೋಡ್ಬೇಕು ಆ್ಯಕ್ಚುಲಿ. ಆವಾಗಲೇ ನೀವು ಒಂದು ಸ್ವಲ್ಪ ಏನಾದ್ರು ಮಾಡಬೇಕು, ಏನಾದ್ರು ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿ ಏನಾದ್ರು ಅದರಲ್ಲೂ ಒಂಚೂರು ಅರ್ನ್ ಮಾಡಬೇಕು ಅಂತ ನೋಡ್ಕೊಳಕ್ಕಾಗೋದು ವೀಕ್ಷಕರೇ. ಹಾಗಾಗಿ ಇಂಥವೆಲ್ಲ ನೀವು ಬಂದಾಗ ಒಂದು ಸ್ವಲ್ಪ ಎಲ್ಲ ಪ್ರತಿಯೊಬ್ಬರು ನೋಡಿಕೊಂಡು ಚೆನ್ನಾಗಿ ಈ ಥರ ಎಲ್ಲ ನೋಡ್ಕೊಂಡು ಇದರಲ್ಲೂ ಇಲ್ಲೂ ಸ್ವಲ್ಪ ಎಲ್ಲ ತುಂಬ ಜನ ತೊಗೊಂಡೋಗ್ಬೋದು. ಮೋಟ್ರುಗಳು ನೋಡಿ, ಕಳೆ ತೆಗಿಯೋದು, ನೀವೇನಾದ್ರು ಇದ್ದರೆ ಈ ಥರ ಏನಿಲ್ಲ, ಇದನ್ನ ಆನ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಅದನ್ನೇ ಮೈ ಮಣ್ಣನ್ನೆಲ್ಲ ನಿಮಗೆ ಇದು ಮಾಡ್ಕೊಂಬರುತ್ತೆ ನೋಡಿ. ಇದನ್ನು ಕಳೆ ತೆಗಿಯೋದು ಪ್ರತಿಯೊಂದು ನಿಮಗೆ ಕಳೆ ಇದೆಲ್ಲ ಮಿಷಿನ್ಗಳಿವೆಲ್ಲ, ಕಳೆ ಹೊಡೆಯೋ ಮಿಷಿನ್ಗಳು ಪ್ರತಿಯೊಂದು, ಅದಕ್ಕೆಲ್ಲ ಬ್ಲೇಡ್ಗಳು ಪ್ರತಿಯೊಂದು ಅಲ್ಲಿ ಸಿಗ್ತವೆ. ಮತ್ತು ಮೋಟ್ರುಗಳು, ಸ್ಪ್ರೇ ಮಿಷಿನ್ಗಳು ಡಿಫ್ರೆಂಟ್ ಡಿಫ್ರೆಂಟು, ಮತ್ತು ನಿಮಗೆ ತೋಟಕ್ಕೆ ಸ್ಪ್ರೇ ಮಾಡೋಕ್ಕೆ, ಎಲ್ಲ ಗಿಡಗಳಿಗೆ, ಮೆಣ್ಸಿಗೆ ಸ್ಪ್ರೇ ಮಾಡೋಕ್ಕೆ, ನಿಮ್ಗೆ ಏನಾದರೂ ಹಣ್ಣಿನ ಗಿಡಗಳಿದ್ದರೆ ಮಾವು ಗೀವು ಎಲ್ಲ ಸ್ಪ್ರೇ ಮಾಡೋಕ್ಕೆ ಎಷ್ಟೆಷ್ಟೋ ಹೆಚ್ ಪಿ ಓ ಪ್ರತಿಯೊಂದು ನಿಮಗೆ ಸಿಗ್ತವೆ ಆ್ಯಕ್ಚುಲಿ. ಅಲ್ಲಿಗೆ ಇಲ್ಲಿಗೆಲ್ಲ ಬಂದ್ಬಿಟ್ಟು ನಾವು ನಿಮ್ಮ ಅಂಥವ್ರು ನಮ್ಮಂಥವ್ರು ಆ್ಯಕ್ಚುಲಿ ನೋಡ್ಬೇಕು ಇವನ್ನೆಲ್ಲ ಅಂತ ನೋಡಿದಾಗಲೇ ಒಂದು ಇದು ಸಿಗೋದು ನಮಗೂ ಒಂದು. ಓಕೆ, ಇದೆಲ್ಲ ನೋಡಿ, ಇದು ಬೇಕ್ರಿ ಇಕ್ವಿಪ್ಮೆಂಟ್ಸು, ಆ ಥರ ಪ್ರತಿಯೊಂದೂ ಅಷ್ಟೇ ಅಷ್ಟು ಚೆನ್ನಾಗಿ ನಿಮಗೆ ಅಲ್ಲಿ ಸಿಗ್ತವೆ. ಅದನ್ನೆಲ್ಲ ನಾವು ನೋಡ್ಕೊಂಡು ಹೋದಾಗಲೇ ಅದ್ರ ಬಗ್ಗೆ ನಮಗೊಂದು ಸ್ವಲ್ಪ ಇನ್ಫಾರ್ಮೇಷನ್ ಗೊತ್ತಾಗೋದು. ನೋಡಿ ಇವೆಲ್ಲ ಯಾವ ಯಾವ ಥರ ಮಾಡಿದ್ದಾರೆ ಅವ್ರು ಆ್ಯಕ್ಚುಲಿ. ಅಯ್ಯಪ್ಪ, ಇವನ್ನೆಲ್ಲ ನೋಡ್ಬೇಕಾದ್ರೆ ನಮಗೇನೆ ಮೈ ಜುಮ್ ಅಂದ್ಬಿಡುತ್ತೆ ಆ್ಯಕ್ಚುಲಿ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ವೀಕ್ಷಕರೆಲ್ಲ. ಪ್ರತಿಯೊಂದೂ ಈ ಇಕ್ವಿಪ್ಮೆಂಟ್ಸು ನೋಡೋಕ್ಕೆ, ಕಾಯಿ ನೋಡಿ, ಕಾಯಿ ತೆಗಿಯೋದು ನೋಡಿ, ಇವೆಲ್ಲ ಇದು ಎಂತೆಂಥ ಇಕ್ವಿಪ್ಮೆಂಟ್ಸ್ ನಮಗೆ ನೇಮ್ಗಳೇ ಗೊತ್ತಿಲ್ಲ, ಆ ಥರ ಇಕ್ವಿಪ್ಮೆಂಟ್ಸ್ಗಳಿದ್ದಾವೆ. ಪ್ರತಿಯೊಂದು ಇಕ್ವಿ ಅದ್ರದ್ದೆಲ್ಲ ಇನ್ಫಾರ್ಮೇಷನ್ ನಮಗೂ ತಿಳ್ಕೊಂಡಾಗಲೇ ಏನು ಯೂಸು ಅಂತ ತಿಳ್ಕೊಂಡಾಗೆ ನಾವು ಆ ಥರ ಏನಾದ್ರು ಒಂದು ಮಾಡೋಕ್ಕಾಗೋದು. ಪ್ಲಸ್ಸು ನಾವು ಆಧುನಿಕವಾಗಿ ಏನಾದ್ರು ಒಂದು ಅಗ್ರಿಕಲ್ಚರ್ ಮಾಡಿ ನಾವು ಏನಾದ್ರು ಸಾಧನೆ ಮಾಡೋಕ್ಕಾಗೋದು. ಇಲ್ಲ ಅಂದರೆ ನಾವು ಪ್ರತಿ ಸರಿ ನಾವು ಹಂಗೆ ಮಾಡ್ತೀವಿ, ಅದನ್ನೇ ಮಾಡ್ತೀವಿ ಅಂತ ಕೂತ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಸುಮ್ಮನೆ ಅದೇ ಥರ ಮಾಡಿಕೊಂಡ್ರೆ ಅವೇ ಅವೇ ಮಾಡ್ತಾ ಇರೋದು. ಇದು ಪ್ರಪಂಚನೇ ಚೇಂಜ್ ಆಗ್ತಿದೆ ಅಂದರೆ ನಾವು ಚೇಂಜ್ ಆಗ್ತಾನೆ ಇರಬೇಕು, ನಾವು ಬೆಳೆಯೋದು ಚೇಂಜ್ ಮಾಡ್ತಾನೆ ಇರಬೇಕು. ಸಿ ನಾವು ಬೇರೆ ಬೇರೆ ಚೇಂಜ್ ಅಲ್ಲ, ಆಧುನಿಕತೆಯಾಗಿ ಬೆಳೆದಬೇಕು. ಅದಕ್ಕೆ ಈಗ ನಾವು ಒಂದು ಬರೀ ಕಳೆನಾಶಕ ಹೊಡೆದು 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 ಭೂಮಿನ ಎಷ್ಟು ಕರ ಇದು ಮಾಡಿರ್ತೀವಿ ಅಂದರೆ ಫಲವತ್ತತೆನೇ ಹೋಗಿರುತ್ತೆ. ಆ ಮಣ್ಣು ಟೆಸ್ಟ್ ಮಾಡೋಕ್ಕೂ ಕೂಡ ಬ ಕೂಡ ಬಂದಿದ್ದರು, ಯಾವ ಥರ ಟೆಸ್ಟ್ ಮಾಡೋದು ಅಂತ ಹೇಳ್ಕೊಡಕ್ಕೂ. ನೋಡಿ ಇಲ್ಲೆಲ್ಲ ಏನೇನು ಟ್ಯಾಕ್ಟ್ರಿಗಳಿದೆಲ್ಲ, ಮಿನಿ ಟ್ಯಾಕ್ಟ್ರಿ ಪ್ರತಿಯೊಂದುಗಳು ನಮಗೆ ಸಿಗೋದು. ಅವೆಲ್ಲ ನೋಡಿ ಆಯಿಲು, ಅವೆಲ್ಲ ಅಲ್ಟ್ರಾದು ನೋಡಿ, ಇವೆಲ್ಲ ಎಂತೆಂಥ ಟಿಲ್ಲರ್ಗಳು, ಅವೆಲ್ಲ ಎಂತೆಂಥ ಮಿಷಿನ್ಗಳು ಬಂದವು ಅಗ್ರಿಕಲ್ಚರ್ಗೆ ಅಂದರೆ ಇಂಥವನ್ನೆಲ್ಲ ಯೂಸ್ ಮಾಡ್ಕೊಂಡು ನಾವು ಹಸಿ ಅದರ್ ಕಂಟ್ರೀಸಲ್ಲಿ ತುಂಬ ಯೂಸ್ ಮಾಡ್ತಾರೆ ಇವನ್ನೆಲ್ಲ. ನಮ್ಮ ಕಂಟ್ರೀಲಿ ಮಾತ್ರನೇ ಇವನ್ನೆಲ್ಲ ಏನೂ ಯೂಸ್ ಮಾಡಲ್ಲ ಆ್ಯಕ್ಚುಲಿ. ತುಂಬ ಜನ ಇನ್ನು ಇಂಡಿಯಾದಲ್ಲಿ ತರ್ಟಿ ಫಾರ್ಟಿ ಪರ್ಸೆಂಟ್ ಪೀಪಲ್ ಈ ಥರ ಇಕ್ವಿಪ್ಮೆಂಟ್ ಏನು ಯೂಸ್ ಮಾಡ್ದಲೆ ನಾರ್ಮಲ್ಲು ಎತ್ತು ದನ ಅವು ಇವು ಮನುಷ್ಯರೇ ಕಷ್ಟಪಟ್ಟು ಮಾಡ್ತಾಯಿದ್ದಾರೆ. ಅವೆಲ್ಲ ಸ್ವಲ್ಪ ಮನುಷ್ಯರು ಕಷ್ಟಪಡೋದಿರಲಿ, ಮನುಷ್ಯರು ಕಷ್ಟಪಟ್ಟು ಮಾಡಬೇಕು. ಬಟ್ ಅದರಲ್ಲೂ ಒಂದು ಸ್ವಲ್ಪ ಇದನ್ನೆಲ್ಲ ಆಧುನಿಕತೆಯಾಗಿ ಯೂಸ್ ಮಾಡ್ಕೊಳೋದು, ಪ್ರತಿಯೊಂದು ಇವೆಲ್ಲ ಮಿಷಿನ್ಗಳೆಲ್ಲ ಯೂಸ್ ಮಾಡ್ಕೊಂಡು ಕಳೆ ತೆಗೆಯೋದು, ಇಂಥವೆಲ್ಲ ಆದರೆ ಮಣ್ಣನ್ನು ನೀವು ಅದು ಕಳೆನ ಇದು ಮಿಕ್ಸ್ ಮಾಡೋದ್ರಿಂದ ಹೋಗುತ್ತೆ. ನಾವು ಸುಮ್ಮನೆ ಅದು ಇದು ತಗೊಬಂದು ಹೊಡೆಯೋದ್ರಿಂದ ಏನಾಗುತ್ತೆ, ಮಣ್ಣಿನ ಫಲವತ್ತತೆ ಹೋಗುತ್ತೆ. ಹಾಗಾಗಿ ಪ್ರತಿಯೊಂದು ಸರಿನೂ ನಾವು ಈ ಥರ ಮಾಡೋದ್ಕಿಂತವ ಈ ಥರ ಮಾಡಿಕೊಂಡು ನಮ್ಮದು ಬೆಳೆಗಳು ನಮ್ಮ ಬೆಳೆಗಳು ನಾವೇ ಹಾಳು ಮಾಡೋಕ್ಕಿಂತವ ಈ ಥರ ಎಲ್ಲ ಮಿಟ್ ಮೋಟ್ರು ಮಿಷಿನ್ಗಳನ್ನೆಲ್ಲ ತಂದಿಟ್ಕೊಂಡ್ರೆ ಇದರಿಂದ ನಮಗೆ ಮಣ್ಣಿನ ಫಲವತ್ತತೆಯೂ ಇರುತ್ತೆ. ಮತ್ತು ಬೆಳೆಗಳನ್ನೂ ಅಷ್ಟೇ, ನಮಗೆ ಏನು ಬೆಳೆ ಬೇಕೋ ಅದನ್ನೆಲ್ಲ ಬೆಳೆ ಬೆಳ್ಕೋಬೋದು. ನಮ್ಮ ಇದರಿಂದಲೇ ಮೋಟ್ರುಗಳನ್ನೆಲ್ಲ ಯೂಸ್ ಮಾಡಿಕೊಂಡು ನಮ್ಮದು ಮನುಷ್ಯರದ್ದು ಸ್ವಲ್ಪ ಹ್ಯೂಮನ್ ಪವರ್ಗಳನ್ನ ಕಮ್ಮಿ ಮಾಡಿಕೊಂಡು ಈ ಮೋಟ್ರು ಅದು ಇದು ಟಿಲ್ಲರು ಇಕ್ವಿಪ್ಮೆಂಟ್ಸು ಇಂಥವೆಲ್ಲ ಯೂಸ್ ಮಾಡಿಕೊಂಡು ನಾವು ಒಂದು ಸ್ವಲ್ಪ ಅಗ್ರಿಕಲ್ಚರ್ ಮಾಡಬೇಕು ವೀಕ್ಷಕರೇ. ಹಾಗಾಗಿ ಇಂಥವೆಲ್ಲ ಇರೋದನ್ನ ಬಂದು ನೋಡಬೇಕು, ಇವೆಲ್ಲ ಏನಕ್ಕೆ ಯೂಸು ಅನ್ನೋದನ್ನು ತಿಳ್ಕೊಬೇಕು. ಹಾಗಾಗಿ ನಾವೆಲ್ಲೆಲ್ಲ ಬಂದು ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ತಿಳ್ಕೊಳೋದ್ರಿಂದ ನಾವು ಏನಾದ್ರು ಡಿಫ್ರೆಂಟಾಗಿ ಬೆಳೆ ಬೆಳೆದು ಅದರಲ್ಲಿ ನಮಗೂ ಪ್ರಾಫಿಟ್ ಬರೋ ಥರ ಅಂತ ಮಾಡ್ಕೋಬೋದು ವೀಕ್ಷಕರೇ. ಈ ಥರ ಮಾಡಿರೇ ನಾವು ಬೆಳೆಯೋದು. ಮತ್ತು ನಮ್ಮ ನೀವು ರೈತರನ್ನು ಬೆಳೆದ್ಬಿಟ್ಟು ರೈತರನ್ನು ಕೋಟ್ಯಾಧಿಪತಿ ಬೆಳೆಯೋದ್ರಿಂದನೇ ಆಗ್ತಾನೆ ಅನ್ನೋದನ್ನು ತೋರಿಸ್ಬೇಕು ವೀಕ್ಷಕರೇ ಜಗತ್ತಿಗೆ. ಹಾಗಾಗಿ ಈ ಥರ ಎಲ್ಲ ಬಂದ್ಬಿಟ್ಟು ಎಲ್ಲ ನೋಡಿ ನೀವು ಈ ಥರ ಬೆಳೆನ ಬೆಳೀಲಿ ಅನ್ನೋದೊಂದು ಇದರಿಂದ ಒಂದು ವಿಡಿಯೋ ಮಾಡಿದ್ದೀನಿ ವೀಕ್ಷಕರೇ. Thank you so much. Please like ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. Thank you.